ನಮಸ್ಕಾರ ಸ್ನೇಹಿತರೆ, ನಾಳೆ ವಿಶೇಷವಾದಂತಹ ಶಕ್ತಿಶಾಲಿ ಅಮಾವಾಸ್ಯೆಯ ದಿನ. ಈ ಒಂದು ಅಮಾವಾಸ್ಯೆಯ ದಿನ ಈ ಒಂದು ತಂತ್ರವನ್ನು ಪಾಲಿಸಿದೆ ಆದಲ್ಲಿ ನಿಮ್ಮ ಜೀವನದಲ್ಲಿ ಇರುವಂತಹ ಹಣಕಾಸಿನ ಸಮಸ್ಯೆ ಕಳೆದು ಹೋಗುತ್ತದೆ, ದಾರಿದ್ರ್ಯತನ ಅನ್ನೋದು ಕಳೆದು ಹೋಗುತ್ತದೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಹ ನೆಲೆಸುತ್ತದೆ. ನಿಮ್ಮ ಜೀವನದಲ್ಲಿರುವಂತಹ ಗೊಡವೆಗಳು ಹಾಗೆಯೇ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಆಗ್ತಾ ಇಲ್ಲ, ಪ್ರತಿಯೊಂದು ವಿಷಯದಲ್ಲೂ ಸಹ ಈ ಒಂದು ತಂತ್ರ ಪಾಲಿಸೋದ್ರಿಂದ ನಿಮಗೆ ಅದೃಷ್ಟ ಅನ್ನೋದು ಬರುತ್ತೆ. ಹಾಗಿದ್ರೆ ಆ ತಂತ್ರ ಯಾವುದು, ಹಾಗೆಯೇ ಆ ತಂತ್ರವನ್ನು ಮಾಡಲಿಕ್ಕೆ ಯಾವೆಲ್ಲ ನಿಯಮಗಳನ್ನ ನೀವು ಪಾಲನೆ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ನೀವಿನ್ನೂ ನಮ್ಮ Divine Media ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತದೆ. ಅಮಾವಾಸ್ಯೆ ದಿನ ಮಾಡುವಂತಹ ಪೂಜೆ, ಯಾಗ, ಹವನ, ಹೋಮ ಇವೆಲ್ಲವೂ ಸಹ ವಿಶೇಷವಾದ ಫಲಗಳನ್ನು ನೀಡುತ್ತದೆ. ಹಾಗೆಯೇ ಅಮಾವಾಸ್ಯೆ ದಿನ ಮಾಡುವಂತಹ ಲಕ್ಷ್ಮೀ ಪೂಜೆಗೆ ಬಹಳನೇ ವಿಶೇಷ ಶಕ್ತಿ ಇದೆ. ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿರುವಂತಹ ಹಣಕಾಸಿನ ಸಮಸ್ಯೆ, ಕಷ್ಟ, ದಾರಿದ್ರ್ಯತನ ಎಲ್ಲವೂ ಸಹ ಕಳೆದು ಹೋಗ್ತದೆ. ಹಾಗಿದ್ರೆ ಈ ಲಕ್ಷ್ಮೀ ಪೂಜೆಯನ್ನು ಮಾಡಲಿಕ್ಕೆ ಏನೆಲ್ಲ ಬೇಕು? ಇದೊಂದು ವಿಶೇಷವಾದ ಲಕ್ಷ್ಮೀ ಪೂಜೆಯಾಗಿದ್ದು, ಇದೊಂದು ಲಕ್ಷ್ಮೀ ಪೂಜೆಯನ್ನು ಇಂದಿನ ಕಾಲದಿಂದನೂ ನಮ್ಮ ಹಿರಿಯರು ತುಂಬ ಕಷ್ಟದ ಪರಿಸ್ಥಿತಿಗಳಲ್ಲಿ ಅಥವಾ ಹಣ ಅವ್ರ ಕೈಗೆ ಸಿಗ್ತಾಯಿಲ್ಲ ಅಂತ ಹೇಳಿದಾಗ ಮನೆಯಲ್ಲಿ ಯಾವುದೋ ಒಂದು ನಕಾರಾತ್ಮಕ ಶಕ್ತಿಯಿಂದ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ ಆ ಬರುವ ಪ್ರತಿಯೊಂದು ಅಮಾವಾಸ್ಯೆಯ ದಿನವೂ ಸಹ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಇದರಿಂದ ಅವರು ವಿಶೇಷವಾದ ಫಲಗಳನ್ನು ನೋಡ್ತಾ ಇದ್ದಾರೆ, ಹಾಗೆ ಹಣಕಾಸಿನ ಸಮಸ್ಯೆಯಿಂದ ಹೊರಬರ್ತಾರೆ. ಹಾಗಿದ್ರೆ ಆ ತಂತ್ರ ಮಾಡಲಿಕ್ಕೆ ಏನು ಬೇಕು ಅಂತ ಹೇಳೋದಾದರೆ, ಮೊದಲಿಗೆ ನೀವು ಒಂದು ಲಕ್ಷ್ಮೀ ಫೋಟೋವನ್ನು ತೆಗೆದುಕೊಳ್ಳಿ. ಲಕ್ಷ್ಮೀ ಫೋಟೋವನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಹೂವುಗಳಿಂದ ಆ ದೇವಿ ಫೋಟೋವನ್ನು ಅಲಂಕರಿಸಿ. ಹಾಗೆಯೇ ಈ ಒಂದು ಲಕ್ಷ್ಮೀ ಫೋಟೋವನ್ನು ಅಲಂಕರಿಸಬೇಕಾದ್ರೆ ನೀವು ಒಂದು ನೆನಪಿಟ್ಕೊಳ್ಳಿ, ದೇವಿಗೆ ಪ್ರಿಯವಾದಂತಹ ಹಳದಿ ಬಣ್ಣ ಅಥವಾ ಕೆಂಪು ಬಣ್ಣದ ಹೂಗಳನ್ನೇ ನೀವು ಬಳಸಿದರೆ ಬಹಳನೇ ಶ್ರೇಷ್ಠ ಅಂತ ಹೇಳಲಾಗ್ತಿದೆ. ಹಾಗೆಯೇ ಈ ಹೂವಿನಿಂದ ಅಲಂಕರಿಸಿದ ನಂತರ ತಾಯಿಗೆ ತುಪ್ಪದಿಂದ ದೀಪವನ್ನು ಹಚ್ಚಬೇಕು. ತುಪ್ಪದಿಂದ ದೀಪವನ್ನು ಹಚ್ಬೋದು ಅಥವಾ ಮೂರು ಥರದ ಎಣ್ಣೆಯನ್ನು ಬಳಸಿ ಸಹ ನೀವು ದೀಪವನ್ನು ಹಚ್ಚೋದ್ರಿಂದನೂ ಸಹ ನಿಮಗೆ ಬಹಳನೇ ವಿಶೇಷವಾದ ಒಂದು ಫಲ ಅನ್ನೋದು ದೊರೆಯುತ್ತದೆ. ನಂತರ ದೀಪವನ್ನು ಬೆಳಗಿದ ನಂತರ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ 5 ಅರಿಶಿಣದ ಕೊಂಬನ್ನು ಇಡಿ. ಆ ಒಂದು ಹಳದಿ ಬಟ್ಟೆ ಮೇಲೆ 5 ಅರಿಶಿಣದ ಕೊಂಬನ್ನು ಇಡಿ. 5 ಅರಿಶಿಣದ ಕೊಂಬನ್ನು ಇಟ್ಟ ನಂತರ ಆ ಒಂದು ಅರಿಶಿಣದ ಕೊಂಬಿಗೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆಯನ್ನು ಹಾಕಿ ಈ ಒಂದು ಮಂತ್ರವನ್ನು ಪಠಿಸಿ. ಆ ಮಂತ್ರ ಹೀಗಿದೆ: ಓಂ ಶ್ರೀಂ ಶ್ರೀಂ ಮಹಾಲಕ್ಷ್ಮೈ ಶ್ರೀಂ ಶ್ರೀಂ ಓಂ ನಮಃ. ಮತ್ತೊಮ್ಮೆ ಈ ಮಂತ್ರವನ್ನು ಹೇಳ್ತೀನಿ, ಬರೆದುಕೊಳ್ಳಿ. ಓಂ ಶ್ರೀಂ ಶ್ರೀಂ ಮಹಾಲಕ್ಷ್ಮೈ ಶ್ರೀಂ ಶ್ರೀಂ ಓಂ ನಮಃ ಈ ಒಂದು ಮಂತ್ರವನ್ನು 9 ಬಾರಿ, 21 ಬಾರಿ ಅಥವಾ ಸಾಧ್ಯವಾದರೆ 108 ಬಾರಿ ಪಠಣೆಯನ್ನು ಮಾಡಿ ಆ ಒಂದು 5 ಅರಿಶಿಣದ ಕೊಂಬನ್ನು ಆ ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನಿಮ್ಮ ಮನೆಯ ಅಂದರೆ ಮನೆಯ ಮುಖ್ಯ ದ್ವಾರದಲ್ಲಿ ಆ ಒಂದು ಏನು ಕಟ್ಟಿರ್ತೀರ ಅದನ್ನು ಹೊಸಲಿಗೆ ತಾಕಿಸಿ, ಅಂದರೆ ಹೊಸಲಿನಲ್ಲಿ ಅದನ್ನು ಟಚ್ ಮಾಡಿ ಅದನ್ನು ತೆಗೆದುಕೊಂಡು ಹೋಗಿ ನೀವೇನು ಮಾಡಬೇಕಂದ್ರೆ ಮತ್ತೆ ಆ ಒಂದು ಲಕ್ಷ್ಮೀ ಫೋಟೋದ ಮುಂದೆ ಇಡಬೇಕಾಗುತ್ತೆ. ಹೀಗೆ ಆ ಒಂದು ಪೊಟ್ಟಣವನ್ನು ಏನು ಕಟ್ಟಿರ್ತೀರ ಗಂಟಾಕಿ ಆ ಒಂದು 5 ಅರಿಶಿಣದ ಕೊಂಬನ್ನು ಅದನ್ನು ಇಟ್ಟ ನಂತರ ಬೆಳಿಗ್ಗೆ ಅಂದರೆ ಶನಿವಾರ ಬೆಳಿಗ್ಗೆ ಅದನ್ನು ತೆಗೆದುಕೊಂಡು ಆ ಒಂದು ಅರಿಶಿಣದ ಕೊಂಬನ್ನು ಪುಡಿ ಮಾಡಿ ನೀವು ಬಳಸುವಂತಹ ಅಂದರೆ ನೀವು ಆಹಾರವಾಗಿ ಅದನ್ನು ಸೇವನೆ ಮಾಡ್ಬೋದು ಅಥವಾ ಅದನ್ನು ತಿಲಕವಾಗಿ ಹಣೆಗೆ ಹಚ್ತಾ ಬರೋದ್ರಿಂದ ಏನಾಗುತ್ತೆ ಅಂತ ಹೇಳೋದಾದರೆ ನಿಮ್ಮ ಮನೆಯಲ್ಲಿ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ಹಾಗೆಯೇ ನಿಮಗೆ ಲಕ್ಷ್ಮಿ ಕಟಾಕ್ಷವಾಗುತ್ತದೆ. ನೀವು ಎಲ್ಲಂದರಲ್ಲಿ ಅಂದರೆ ನೀವೇನಾದರೂ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ, ಅದರಲ್ಲಿ ವೇಗವಾಗಿ ನಿಮಗೆ ಅಭಿವೃದ್ಧಿಯನ್ನು ಕಾಣ್ತೀರಾ. ಹಾಗೆಯೇ ಕೆಲಸ ಕಾರ್ಯದಲ್ಲೂ ಅಷ್ಟೇ, ಹಾಗೆಯೇ ಪ್ರಮೋಷನ್ ಬರುವಂಥದ್ದು, ಹಾಗೆಯೇ ಯಾವುದೋ ಒಂದು ಎಲ್ಲೋ ಹಣ ನಿಮಗೆ ಬರಬೇಕು, ಆ ಹಣ ಸಹ ನಿಮ್ಮ ಕೈ ಸೇರುತ್ತೆ. ಹೀಗೆ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ನೀವು ಆ ಒಂದು ತಿಲಕವನ್ನು ಹಚ್ತಾ ಬರ್ತೀರಲ್ಲ, ಒಂದು 5 ಅರಿಶಿಣದ ಕೊಂಬನ್ನು ಪುಡಿ ಮಾಡಿ ಅದನ್ನು ಡೈಲಿ ನೀವು ಹಣೆಗೆ ಹಚ್ತಾ ಬಂದು, ಅಥವಾ ನೀವೇನಾದರೂ ಅದನ್ನು ಆಹಾರ ಮಾಡಬೇಕಾದ್ರೆ, ಇವಾಗ ಏನೋ ನೀವು ಮನೇಲಿ ಚಿತ್ರಾನ್ನ ಮಾಡಬೇಕಾದ್ರೆ ಅಥವಾ ಏನೋ ಒಂದು ತಿಂಡಿ ಮಾಡಬೇಕಾದ್ರೆ ಆ ಒಂದು ಅರಿಶಿಣವನ್ನೇ ನೀವು ಸ್ಪೆಷಲಾಗಿ ಬಳಸಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಾನ್ ವೆಜ್ಜು ಅಥವಾ ಈ ಎಗ್ಗು ಈ ಥರ ಯಾವುದಕ್ಕೂ ಸಹ ನೀವು ಇದನ್ನು ಬಳಸಬಾರ್ದು. ಕೇವಲ ವೆಜ್ ಅಡುಗೆಗಳಿಗೆ ಮಾತ್ರ ಬಳಸೋದ್ರಿಂದ ನಿಮಗೆ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ಹಾಗೆಯೇ ಅದನ್ನು ಹಣೆಗೆ ಹಚ್ಚೋದ್ರಿಂದನೂ ಸಹ ನಿಮ್ಮ ಕೆಲಸ ಕಾರ್ಯಗಳು ಸಾಗುತ್ತೆ, ದಾರಿದ್ರ್ಯತನ ಅನ್ನೋದು ಕಳೆದೋಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ವಿಶೇಷವಾದ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯ ಮಾಹಿತಿ ಇಷ್ಟವಾದಲ್ಲಿ ಜೈ ಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ಇಂತಹದೇ ದೈವ ಮಾಹಿತಿಗಳಿಗಾಗಿ ನಮ್ಮ Divine Media YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀರಾಮ್.